Colors ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಸದ್ಯ ಭಾಗ್ಯಗೆ ಮತ್ತೊಂದು ಅಗ್ನಿ ಪರೀಕ್ಷೆ ಎದುರಾಗಿದೆ. ಆದಿ ನಡ್ಸ್ಕೊಂಡು ಹೋಗ್ತಾ ಇರುವ ತೊಟ್ಟಿಲು ಚಾರಿಟೇಬಲ್ ಟ್ರಸ್ಟ್ಗೆ ಎಂಡಿ ಆಗೋದಕ್ಕೆ ಭಾಗ್ಯ ಇಂಟರ್ವ್ಯೂ ಅಟೆಂಡ್ ಮಾಡಲಿದ್ದಾಳೆ. ಇದಕ್ಕಾಗಿ ರಾತ್ರಿಯೆಲ್ಲ ಕೂತು Bhagya accounts, business management books ಅನ್ನ ಓದಿದ್ದಾಳೆ. ಅತ್ತ ಕನ್ನಿಕಾ ಈ ಕೆಲಸ ಯಾವುದೇ ಕಾರಣಕ್ಕೂ ಭಾಗ್ಯಗೆ ಸಿಗಬಾರ್ದು, ನಾನು ರೆಫರ್ ಮಾಡಿದವನಿಗೆ ಸಿಗಬೇಕು ಅಂತ ಮಾಸ್ಟರ್ ಪ್ಲಾನ್ ಮಾಡಿದ್ದಾಳೆ. ಸದ್ಯ ಈ ಕೆಲಸ ಯಾರಿಗೆ ಸಿಗತ್ತೆ ಅನ್ನೋದು ನೋಡ್ಬೇಕಿದೆ. ಹಿಂದಿನ ಎಪಿಸೋಡ್ನಲ್ಲಿ ಈ ಸಂಸ್ಥೆಯಲ್ಲಿ ಎಂಡಿ ಅಂದ್ರೆ ಮ್ಯಾನೇಜಿಂಗ್ ಡೈರೆಕ್ಟರ್ ಪೋಸ್ಟ್ ಖಾಲಿ ಇದೆ. ಆದಿ ಯಾವುದೇ ಇಂಟರ್ವ್ಯೂ ಕಂಪನಿ ಪಾಲಿಸಿಯನ್ನು ಫಾಲೋ ಮಾಡದೆ ಭಾಗ್ಯಳನ್ನು ನೇಮಿಸಿದ್ದ. ಇದಕ್ಕೆ ಭಾಗ್ಯ ಕೂಡ ಒಪ್ಪಿಕೊಂಡಿದ್ಲು. ಆದ್ರೆ ಈ ವಿಷಯ ಕನ್ನಿಕಾಗೆ ಗೊತ್ತಾಗಿ ಆಕೆ ರಂಪ ಮಾಡಿದ್ಲು. ಕನ್ನಿಕಾಗೆ ಭಾಗ್ಯ ಎಂಡಿ ಆಗೋದು ಇಷ್ಟವಿಲ್ಲ. ಯಾಕಂದ್ರೆ ಚಾರಿಟಿ ಸಂಸ್ಥೆಯಿಂದ ಕನ್ನಿಕಾ ಸುಳ್ಳು ಲೆಕ್ಕ ಕೊಟ್ಟು ದುಡ್ಡು ಬಾಚ್ತಿರ್ತಾಳೆ. ಎಂಡಿ ಆಗಿ ಬೇರೆಯವರು ಬಂದ್ರೆ ತಮ್ಮ ಕೆಲಸ ಸಲೀಸಾಗಿ ಆಗೋದಿಲ್ಲ, ತಮ್ಮವರೇ ಎಂಡಿ ಆಗ್ಬೇಕು ಅಂತ ಕನ್ನಿಕಾ ಪ್ಲಾನ್ ಮಾಡಿರ್ತಾಳೆ. ಆದ್ರೆ ಭಾಗ್ಯ ಟ್ರಸ್ಟ್ ಹೇಗಿದೆ ಅಂತ ನೋಡೋದಕ್ಕೆ ಹೋದಾಗ ಈ ಟ್ರಸ್ಟ್ನಲ್ಲಿ ನಡೀತಾ ಇರುವ ಕರ್ಮಕಾಂಡ ಆಕೆಗೆ ಗೊತ್ತಾಗಿದೆ. ಇದೇ ಕಾರಣಕ್ಕೆ ಈ ಮೋಸವನ್ನು ಬಯಲು ಮಾಡಬೇಕು ಅಂತ ಭಾಗ್ಯ ಎಂಡಿ ಆಗೋದಕ್ಕೆ ಒಪ್ಪಿಕೊಂಡಿದ್ದು. ಆದ್ರೆ ಕನ್ನಿಕಾ ತಂದೆ ರಾಮದಾಸ್ ಬಳಿ ಬ್ರೋ ಏನು ಅಂತ ಅನ್ಕೊಂಡಿದ್ದಾನೆ, ಅವನೇ ಎಲ್ಲ ಡಿಸಿಷನ್ ತಗೋತಾನೆ ಅಂತಂದ್ರೆ ಆ ಬೋರ್ಡ್ ಮೆಂಬರ್ ಆಗಿ ನಾನ್ ಯಾಕಿರೋದು, ಅಂತಹ ದೊಡ್ಡ ಪೋಸ್ಟ್ಗೆ ಒಬ್ರನ್ನು ಜಾಯಿನ್ ಮಾಡಬೇಕು ಅಂದ್ರೆ ಅದಕ್ಕೆ ಎಷ್ಟು ಪ್ರೊಸೀಜರ್ ಇದೆ ಅಂತ ರೇಗಿದ್ದಾಳೆ. ರಾಮದಾಸ್ ಕೂಡ ಕನ್ನಿಕಾ ಮಾತಿಗೆ ಸಮ್ಮತಿ ಸೂಚಿಸಿ ಆ ಪೋಸ್ಟ್ಗೆ ಆಯ್ಕೆ ಆಗ್ಬೇಕು ಅಂದ್ರೆ ರೆಸ್ಯೂಮ್ ತಗೋಬೇಕು, ಎಚ್ ಆರ್ ಭೇಟಿ ಆಗ್ಬೇಕು, ಇಂಟರ್ವ್ಯೂ ಆಗ್ಬೇಕು, ಅದರಲ್ಲಿ ಪಾಸ್ ಆಗ್ಬೇಕು ಎಂದಿದ್ದಾರೆ. ಈ ವಿಷಯವನ್ನು ಆದಿ ಭಾಗ್ಯ ಮನೆಗೆ ಹೋಗಿ ಹೇಳಿದಾಗ ಭಾಗ್ಯಗೆ ಕೋಪ ಬಂದಿದೆ. ನಾನೇನಾದ್ರೂ ನಿಮ್ಮ ಬಳಿ ಬಂದು ನನಗೆ ನಿಮ್ಮ ಕಂಪನಿಯಲ್ಲಿ ಕೆಲಸ ಕೊಡಿ ಅಂತ ಕೇಳಿದ್ನಾ? ನೀವೇ ತಾನೇ ಈ ಆಫರ್ ಕೊಟ್ಟಿದ್ದು, ನನಗೆ ಈ ಜಾಬ್ ಬೇಡ, ಇಂಟರ್ವ್ಯೂನು ಬೇಡ, ನನ್ ಪಾಡಿ ನನ್ನ ಬಿಟ್ಟು ಬಿಡಿ ಎಂದಿದ್ದಾಳೆ. ಇದೇ ವಿಷಯವನ್ನು ಆದಿ ಬಂದು ರಾಮದಾಸ್ಗೆ ಹೇಳಿದ್ದಾನೆ. ಛೇ, ಭಾಗ್ಯ ಇಂಟರ್ವ್ಯೂ ಅಟೆಂಡ್ ಮಾಡಿ ಅದರಲ್ಲಿ ಪಾಸ್ ಆಗಿ ಎಂ ಡಿ ಪೋಸ್ಟ್ಗೆ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ, ನಾವೇ ಒಂದು ಸಲ ಅವರ ಮನೆಗೆ ಹೋಗಿ ಮಾತಾಡಿ ಬರೋಣ ಅಂತ ಇಬ್ರು ಹೋಗಿದ್ದಾರೆ. ಆದ್ರೆ ರಾಮದಾಸ್ ಬಂದು ಇಂಟರ್ವ್ಯೂ ಅಟೆಂಡ್ ಮಾಡು ಅಂತ ಹೇಳಿದ್ರು ಭಾಗ್ಯ ಇದಕ್ಕೆ ಆರಂಭದಲ್ಲಿ ಒಪ್ಲಿಲ್ಲ. ಬಳಿಕ ಆ ಕಂಪನಿಯಲ್ಲಿ ನಡೀತಾ ಇರುವ ಮೋಸವನ್ನು ನೋಡಿಕೊಂಡು ಸುಮ್ಮನೆ ಕೂರೋದಕ್ಕೆ ಸಾಧ್ಯವಿಲ್ಲ, ಅವರನ್ನು ಸಾಕ್ಷಿ ಸಮೇತ ಹಿಡಿಬೇಕು, ಅದಕ್ಕೆ ನಾನು ಇಂಟರ್ವ್ಯೂ ಅಟೆಂಡ್ ಮಾಡಿ ಪಾಸ್ ಆಗಬೇಕು ಅಂತ ಅಂದುಕೊಂಡು ಓಕೆ ಅಂತ ಹೇಳಿದ್ದಾಳೆ. ಈ ಇಂಟರ್ವ್ಯೂಗೆ ಕೇವಲ ಒಂದು ದಿನ ಮಾತ್ರ ಬಾಕಿ ಇದೆ. ಹೀಗಿರುವಾಗ ಭಾಗ್ಯ ಹೇಗೆ ಪ್ರಿಪೇರ್ ಆಗ್ತಾಳೆ ಅನ್ನೋದು ಎಲ್ಲರಲ್ಲಿ ಕುತೂಹಲ ಮೂಡಿಸಿತ್ತು. ಆದ್ರೆ ಭಾಗ್ಯ ಮಗಳು ತನ್ವಿ ತನ್ನ ಸ್ನೇಹಿತೆಯ ಅಕ್ಕನ ಮನೆಯಿಂದ ಭಾಗ್ಯಗೆ ಇಂಟರ್ವ್ಯೂ ಅಟೆಂಡ್ ಮಾಡೋದಕ್ಕೆ ಬುಕ್ಸ್ ಅನ್ನ ತಂದ್ಕೊಟ್ಟಿದ್ದಾಳೆ. ಇದನ್ನು ತೆರೆದು ನೋಡಿದಾಗ ಭಾಗ್ಯಗೆ ತಲೆಬುಡ ಅರ್ಥ ಆಗೋದಿಲ್ಲ. ಹೀಗಿದ್ರೂ ಹೇಗೋ ರಾತ್ರಿಯೆಲ್ಲ ನಿದ್ದೆಗೆಟ್ಟು ಓದಿದ್ದಾಳೆ. ಮರುದಿನ ಇಂಟರ್ವ್ಯೂ ಅಂತ ಭಾಗ್ಯ ಆಫೀಸ್ಗೆ ಬಂದಿದ್ದಾಳೆ. ಆದ್ರೆ ಭಾಗ್ಯ ಬರುವ ಹೊತ್ತಿಗೆ ಅನೇಕ ಜನರು ಅದಾಗ್ಲೇ ಇಂಟರ್ವ್ಯೂಗೆ ಅಂತ ಬಂದ್ ಕೂತಿದ್ದಾರೆ. ಮತ್ತೊಂದೆಡೆ ಕನ್ನಿಕಾ ತನ್ನ ಕ್ಯಾಂಡಿಡೇಟ್ನ ಬಗ್ಗೆ ಇಂಟರ್ವ್ಯೂ ಮಾಡುವವರ ಬಳಿ ಹೇಳಿದ್ದಾಳೆ. ಇವನನ್ನೇ ನೀವು ಸೆಲೆಕ್ಟ್ ಮಾಡಬೇಕು ಅಂತ ಕೂಡ ಹೇಳಿದ್ದಾಳೆ. ಅತ್ತ ತಾಂಡವ್ ಕೂಡ ಆಫೀಸ್ಗೆ ಬಂದಿದ್ದು ಈ ಕಾರ್ಪೊರೇಟ್ ಇಂಟರ್ವ್ಯೂ ಪಾಸ್ ಆಗೋಕೆ ಭಾಗ್ಯಳಿಂದ ಸಾಧ್ಯನೇ ಇಲ್ಲ ಅಂತ ಅಂದ್ಕೊಂಡಿದ್ದಾನೆ. ಸದ್ಯ ಎಲ್ಲರ ಕಣ್ಣು ಈ ಇಂಟರ್ವ್ಯೂ ಮೇಲಿದ್ದು ಭಾಗ್ಯ ಪಾಸ್ ಆಗ್ತಾಳ ಅನ್ನೋದನ್ನ ಕಾದು ನೋಡ್ಬೇಕಿದೆ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.